ನಮಸ್ಕಾರ, Garjane newsಗೆ ಸ್ವಾಗತ. ಸಾರ್ವಜನಿಕರ ಆರೋಗ್ಯದೊಂದಿಗೆ ಚೆಲ್ಲಾಟವಾಡುತ್ತಿರುವ ನೆಲಮಂಗಲದ ಹೋಟೆಲ್ ಒಂದರ ಅಸಡ್ಡೆ ಮತ್ತು ನಿರ್ಲಕ್ಷ್ಯದ ಬಗ್ಗೆ ನಾವು ವರದಿ ಮಾಡುತ್ತಿದ್ದೇವೆ. ನೆಲಮಂಗಲ ನಗರದ ಪ್ರಮುಖ ಸ್ಥಳವಾದ ಬಾಬು ಜಗಜೀವನ್ ರಾಮ್ ವೃತ್ತದಲ್ಲಿರುವ ತಿಂಡಿ ಮನೆ ಎಂಬ ಹೆಸರಿನ ತಟ್ಟೆ ಇಡ್ಲಿ ಹೋಟೆಲ್ನಲ್ಲಿ ಕಲುಷಿತ ಆಹಾರ ನೀಡಿದ ಗಂಭೀರ ಆರೋಪ ಕೇಳಿಬಂದಿದೆ. ದಿನಾಂಕ 13/9/2025ರಂದು ಬೆಳಗ್ಗೆ 10 ಗಂಟೆಗೆ ಅವಿನಾಶ್ ಎಸ್ ಎಂಬುವವರು ಈ ಹೋಟೆಲ್ನಲ್ಲಿ ತಿಂಡಿ ತಿನ್ನಲು ಹೋಗಿದ್ದರು. ಅವರು ಆರ್ಡರ್ ಮಾಡಿದ್ದ ಚಿತ್ರಾನ್ನದಲ್ಲಿ ಜಿರಳೆ ಬಿದ್ದಿರುವುದನ್ನ ಗಮನಿಸಿ ಆಘಾತಗೊಂಡಿದ್ದಾರೆ. ಆದರೆ ಇಲ್ಲಿನ ಹೋಟೆಲ್ ಮಾಲೀಕನ ವರ್ತನೆ ಇನ್ನಷ್ಟು ಆಘಾತಕಾರಿಯಾಗಿತ್ತು. ಗ್ರಾಹಕರ ದೂರಿಗೆ ನಿರ್ಲಕ್ಷ್ಯದಿಂದ ಪ್ರತಿಕ್ರಿಯಿಸಿದ ಅವರು ಜಿರಳೆಯನ್ನ ಒಂದು ಬದಿಗೆ ತಳ್ಳಿ ಇದನ್ನು ತಿನ್ನಿ ಎಂದು ಹೇಳಿದ್ದಾರೆ. ಗ್ರಾಹಕರ ಆರೋಗ್ಯ ಮತ್ತು ಸುರಕ್ಷತೆಯ ಬಗ್ಗೆ ಇವರ ವರ್ತನೆ ಸಂಪೂರ್ಣ ಅಸಡ್ಡೆಯನ್ನ ತೋರಿಸುತ್ತದೆ. ಇದಲ್ಲದೆ ಈ ಹೋಟೆಲ್ ನಗರಸಭೆ ಮತ್ತು ಎಫ್ಎಸ್ಎಸ್ಎಐಯಿಂದ ಕಡ್ಡಾಯವಾಗಿ ಪಡೆಯಬೇಕಾದ ಯಾವುದೇ ಪರವಾನಗಿಗಳನ್ನು ಪಡೆದಿಲ್ಲ ಎಂದು ತಿಳಿದು ಬಂದಿದೆ. ಪರವಾನಗಿ ಇಲ್ಲದೆ ಅಶುದ್ಧ ಪರಿಸರದಲ್ಲಿ ಆಹಾರ ತಯಾರಿಸುವುದು ಕಾನೂನು ಬಾಹಿರ ಮತ್ತು ಸಾರ್ವಜನಿಕ ಆರೋಗ್ಯಕ್ಕೆ ಗಂಭೀರ ಅಪಾಯ ತಂದೊಡ್ಡುತ್ತದೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಂಬಂಧಪಟ್ಟ ಇಲಾಖೆಗಳು ತಕ್ಷಣವೇ ಈ ಹೋಟೆಲ್ನ ನೈರ್ಮಲ್ಯ ಮತ್ತು ಪರವಾನಗಿಗಳ ಬಗ್ಗೆ ತನಿಖೆ ನಡೆಸಬೇಕು. ಹೋಟೆಲ್ ಮಾಲೀಕರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಈ ಅಕ್ರಮ ವ್ಯಾಪಾರವನ್ನ ಕೂಡಲೇ ನಿಲ್ಲಿಸಬೇಕು. ನಾವು Garjane news ಸಾರ್ವಜನಿಕರ ಪರವಾಗಿ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಅಧಿಕಾರಿಗಳು ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ. ಮುಂದಿನ ವರದಿಗಾಗಿ ಕಾಯುತ್ತಿರಿ.